10ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ಘಟಕ ಪರೀಕ್ಷೆ 8 ಗುರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯೊಂದಿಗೆ ಉತ್ತರಿಸಿ. 1. ಅಳಿಯಾಸೆ ಈ ಪದವು ಯಾವ ಸಂಧಿಗೆ ಉದಾಹರಣೆ? ಎ. ಲೋಪಸಂಧಿ, ಬಿ. ಆದೇಶ ಸಂಧಿ, ಸಿ. ಗುಣಸಂಧಿ, ಡಿ. ಆಗಮಸಂಧಿ. ಉತ್ತರ ಡಿ. ಆಗಮಸಂಧಿ. 2. ಆಸೆ ಈ ಪದದ ವಿರುದ್ಧಾರ್ಥಕ ಪದ. ಎ. ಅತಿ ಆಸೆ, ಬಿ. ನಿರಾಸೆ, ಸಿ. ಇಚ್ಛೆ, ಡಿ. ಖುಷಿ. ಉತ್ತರ ಬಿ. ನಿರಾಸೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 3. ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ: ಮನುಷ್ಯನ ಮನಸ್ಸು ಆಸೆಗಳ ಬಲೆಯಲ್ಲಿ ಸಿಲುಕಿಕೊಳ್ಳಬಾರದು. ಏಕೆಂದರೆ ಅಂತಹ ಬಲೆಯಲ್ಲಿ ಸಿಲುಕಿಕೊಂಡರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಆಶ್ರಯವಿಲ್ಲದೆ ಉಳಿಯುತ್ತಾನೆ. 4. ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಉತ್ತರ: ನಾವು ಒಂದೇ ಗುರಿಯೊಂದಿಗೆ ಕೆಲಸ ಮಾಡಿದಾಗ ನಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. 5. ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಉತ್ತರ: ಹಿಡಿದ ಒಂದು ಒಳ್ಳೆಯ ಹಾದಿಯಲ್ಲಿ ಕೊನೆಯವರೆಗೂ ಹೊನಲೊಳಗೆ ಬಾಳ್ವೆಯನ್ನು ಮಾಡಬೇಕು. 6. ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಉತ್ತರ: ಅಡಿಗರು ಒಂದೇ ಹೆಗ್ಗುರಿಗೆ ಹಗಲಿರುಳು ಹೋರಾಡಬೇಕೆಂದು ಹೇಳುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ 3-4 ವಾಕ್ಯಗಳಲ್ಲಿ ಉತ್ತರಿಸಿ. 7. ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ: ಕಮಲವು ಮೇಲೆ ಬಾಂದಳವನ್ನು ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳ ಸಿರಿಗೆ ಮೆರೆದಾಡುತ್ತಾ ವಿಜೃಂಭಿಸುತ್ತದೆ. ಹಾಗೆಯೇ ಮಾನವ ತನ್ನ ಧ್ಯೇಯದ ಕಾರ್ಯಕ್ಕೆ ವಶವಾಗಬೇಕು. ಗುರಿಯನ್ನು ಮುಟ್ಟಿ ಮನುಜತೆಯ ಸಾರ್ಥಕತೆಯನ್ನು ಪಡೆಯಬೇಕು. ಆದ್ದರಿಂದ ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು. 8. ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಉತ್ತರ: ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತದೆ. ಒಂದು ದೇಹದೊಳಗೆ ಒಂದೇ ಆತ್ಮವಿರುತ್ತದೆ. ಒಂದು ಜೀವನಕ್ಕೆ ಹಲವು ಸಾಧ್ಯತೆಗಳು ಇರಲು ಸಾಧ್ಯವಿಲ್ಲ. ಆದ್ದರಿಂದ ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು. ಹಗಲಿರುಳು ಒಂದೇ ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳಿದ್ದಾರೆ.
ಸಂದರ್ಭದೊಡನೆ ವಿವರಿಸಿ. 9. ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಉತ್ತರ: ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು ಎಂಬ ವಾಕ್ಯವು ಅಡಿಗರು ಬರೆದ ಗುರಿ ಎಂಬ ಪದ್ಯಭಾಗದಲ್ಲಿ ಬರುತ್ತದೆ. ಈ ಮಾತಿನ ಸಂದರ್ಭ ಮತ್ತು ಅರ್ಥ ಈ ಕೆಳಗಿನಂತಿವೆ. ಸಂದರ್ಭ: ಈ ಸಾಲುಗಳು ಜೀವನದ ಮುಖ್ಯ ಉದ್ದೇಶವನ್ನು ವಿವರಿಸುತ್ತವೆ. ಪದ್ಯದಲ್ಲಿ ಕವಿಯು ಈ ಪ್ರಶ್ನೆಗಳನ್ನು ಕೇಳುತ್ತಾನೆ. ಒಂದು ಬಾಣಕ್ಕೆ ಹಲವಾರು ಗುರಿಗಳು ಇರುವುದುಂಟೆ? ಒಂದು ದೇಹದೊಳಾತ್ಮವು ಎರಡಿರುವುದುಂಟೆ? ಅದೇ ರೀತಿ ಒಂದು ಜೀವಕ್ಕೆ ಹಲವಾರು ಗುರಿಗಳಿರಲು ಸಾಧ್ಯವೇ? ಹೀಗೆ ಪ್ರಶ್ನಿಸಿದ ನಂತರ ಕವಿಯು ಹೇಳುತ್ತಾನೆ, ಬಾಣಕ್ಕೆ ಒಂದೇ ಗುರಿ ಇರುವಂತೆ, ದೇಹದಲ್ಲಿ ಒಂದೇ ಆತ್ಮವಿರುವಂತೆ ಮನುಷ್ಯನ ಜೀವನಕ್ಕೂ ಒಂದೇ ಗುರಿ ಇರಬೇಕು ಎಂದು.
ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮವು ಎರಗಿರುವುದುಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಈ ಕೆಳಗೆ ನೀಡಿರುವ ಸಾಹಿತಿಯ ಸ್ಥಳ, ಕಾಲ ಮತ್ತು ಕೃತಿಗಳನ್ನು ವಾಕ್ಯರೂಪದಲ್ಲಿ ಬರೆಯಿರಿ. ಎಂ. ಗೋಪಾಲಕೃಷ್ಣ ಅಡಿಗ. ಉತ್ತರ: ಎಂ. ಗೋಪಾಲಕೃಷ್ಣ ಅಡಿಗರು 1918ರ ಫೆಬ್ರವರಿ 18ರಂದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೊಗೇರಿಯಲ್ಲಿ ಜನಿಸಿದರು ಮತ್ತು 1992ರ ನವೆಂಬರ್ 14ರಂದು ನಿಧನರಾದರು. ಅವರು ನವ್ಯ ಸಾಹಿತ್ಯದ ಶ್ರೇಷ್ಠ ಕವಿ ಮತ್ತು ವಿಮರ್ಶಕರಾಗಿದ್ದರು. ಅವರ ಪ್ರಮುಖ ಕೃತಿಗಳೆಂದರೆ ಭಾವತರಂಗ, ಕಟ್ಟುವೆವು ನಾವು, ಚೆಂಡೆಮದ್ದಳೆ, ಭೂಮಿಗೀತ, ವರ್ಧಮಾನ, ಇದನ್ನು ಬಯಸಿರಲಿಲ್ಲ, ಬತ್ತಲಾರದ ಗಂಗೆ, ಚಿಂತಾಮಣಿಯಲ್ಲಿ ಕಂಡ ಮುಖ ಮತ್ತು ಸುವರ್ಣಪುತ್ತಳಿ. ಅವರ ಎರಡು ಕಾದಂಬರಿಗಳೆಂದರೆ ಅನಾಥೆ ಮತ್ತು ಆಕಾಶದೀಪ. ಈ ಕೆಳಗಿನ ಮಾಹಿತಿಯನ್ನಾಧರಿಸಿ ಪತ್ರ ಬರೆಯಿರಿ. 12. ನಿಮ್ಮನ್ನು ಶಿವಮೊಗ್ಗದ ಕೊಮ್ಮನಾಳು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರಘು, ರಕ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಊರಿನ ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ ನಿಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಪತ್ರ ಬರೆಯಿರಿ. ಉತ್ತರ: ಪತ್ರ ಲೇಖನಗಳ ವಿಡಿಯೋ ಮಾಡಿದ್ದೇನೆ ನೋಡಿ. ವಾಯ್ಸ್ ಟೆಕ್ಸ್ಟ್ ಆಪ್ನಲ್ಲಿ ಕನ್ನಡ ಯಾವ ರೀತಿ ಟೈಪ್ ಮಾಡುವುದು? ಕನ್ನಡದಲ್ಲಿ ಕೀಬೋರ್ಡ್ನಲ್ಲಿ ಟೈಪ್ ಮಾಡುವುದಕ್ಕೂ ಬರೀ ಟೆಕ್ಸ್ಟ್ನ ನಮ್ಮ ವಾಯ್ಸ್ ಮೂಲಕ ಟೈಪ್ ಮಾಡುವುದಕ್ಕೂ ತುಂಬಾ ವ್ಯತ್ಯಾಸವಿದೆ. ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ನೀವು ತಪ್ಪು ಇಲ್ಲದೆ ಟೈಪ್ ಮಾಡಬಹುದು. ಯಾವುದೇ ಕೀಬೋರ್ಡಿಗೆ ನೀವು ಕನ್ನಡ ಕೀಬೋರ್ಡ್ನಲ್ಲಿ ಟೈಪ್ ಮಾಡಬೇಕು. ಅದು ಸಂಪೂರ್ಣವಾಗಿ ಕಾಪಿರೈಟ್ ಆಗಿರುತ್ತದೆ. ಅದು ನೀವು ಯಾವ ಕೀಬೋರ್ಡಿಗೆಲ್ಲೂ ಇಲ್ಲವಾದರೂ ನಮಗೆ ಸಂಪೂರ್ಣವಾಗಿ ಕಾಪಿರೈಟ್ ಪ್ರವೃತ್ತಿ ಸರಿಯಾದ ಭಾಗವನ್ನು ವಿಡಿಯೋ ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಯಾವುದೇ ರೀತಿಯಲ್ಲಿ ಪ್ರಯೋಜನವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದಕ್ಕಿಂತ ಹೆಚ್ಚಿಗೆ ವಿಡಿಯೋಗಳನ್ನು ಬೇಕು ಎಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬಹುದು ಮತ್ತು ನಮ್ಮ ಚಾನೆಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮತ್ತು ಈ ಕೆಳಗಿನ ಬೆಲ್ ಐಕನ್ ಅನ್ನು ನೀವು ಪ್ರೆಸ್ ಮಾಡಬಹುದು. ನಿಮಗೆ ಧನ್ಯವಾದಗಳು ಎಲ್ಲರಿಗೂ.